ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಜಮಖಂಡಿ ಶಹರ ಪೋಲಿಸ್ ಠಾಣೆಯಲ್ಲಿ ನಡೆದಂತಹ ಮೊಹರಂ ಹಬ್ಬದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದಂತಹ ಡಿಎಸ್ಪಿ ಜಮೀರ್ ರೋಷನ್ ಸೈಯದ್ ಅವರು, ಮೊಹರಂ ಹಬ್ಬ ಇದೊಂದು ಹೊಸ ವರ್ಷದ ಮೊಹರಂ ಹಬ್ಬವಾಗಿದೆ. ಕಳೆದ 6 ದಶಕಗಳಿಂದ ಆಚರಣೆ ಮಾಡ್ತಾ ಜಾತಿ, ಧರ್ಮ, ಮತ, ಪಂಥ ಭೇದ ಎನ್ನದೆ ಮರೆತು ದೇಶದಲ್ಲಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ದೇವರನ್ನು ಸ್ಮರಿಸುತ್ತಾ ಬಂದ ದೇಶ ನಮ್ಮದಾಗಿದ್ದು, ಸೂಫಿ ಸಂತರು ಅಷ್ಟೇ ಅಲ್ಲದೆ ಮಹಾನ್ ಜ್ಞಾನಿಗಳು ಬಂದ ದಾರಿಯನ್ನು ತೋರಿಸಿದ್ದಾರೆ. ಅವರ ಮಾರ್ಗದಲ್ಲಿ ಹಬ್ಬಗಳನ್ನು ಆಚರಿಸುತ್ತಾರೆ ಬಂದಿದ್ದೇವೆ. ಬೆಂಕಿಯನ್ನು ಹಾಯುವ ಸಮಯದಲ್ಲಿ ಯಾರೂ ಅದನ್ನು ತೂರುವುದನ್ನು ಮಾಡಬಾರದು. ಇದರಿಂದ ಎಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಎಲ್ಲರೂ ಶಾಂತ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಮೆರವಣಿಗೆ ಸಮಯದಲ್ಲಿ ರಸ್ತೆಯಲ್ಲಿ ಬರುವಾಗ ಪಾದಚಾರಿಗಳಿಗೆ ತೊಂದರೆ ಆಗದ ರೀತಿಯಾಗಿ ನೋಡಿಕೊಳ್ಳಬೇಕು. ನಿಮಗಾಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದ್ದು, ಮಹಿಳೆಯರ ಮೇಲೆ ಅಸಭ್ಯ ವರ್ತನೆ ಮಾಡಿದರೆ ಅಂತವರ ಮೇಲೆ ಶೀಘ್ರವೇ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ. ಭಾವೈಕ್ಯತೆಯ ಹಬ್ಬ. 80% ಶೇಕಡ ಹಿಂದೂ ಸಮಾಜ, 20% ಶೇಕಡ ಮುಸ್ಲಿಂ ಸಮಾಜ ಈ ಹಬ್ಬವನ್ನು ಆಚರಿಸ್ತಾ ಬಂದಿದೆ. ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು. 24 ಗಂಟೆಗಳ ಕಾಲ ಪೊಲೀಸರು ಕಾರ್ಯನಿರ್ವಹಿಸುತ್ತೇವೆ ಎಂದಿದ್ದಾರೆ. ಶಹರ ಠಾಣೆಯ PSI Anil Kumbar, crime PSI Nagaraj Kajagar, Pradeep Metagud ಮಾತನಾಡಿದ್ದು, ಇದೇ ಸಂದರ್ಭದಲ್ಲಿ ಅನಿಲ್ ಕುಂಬಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ವಂದನಾರ್ಪಣೆಯನ್ನು ಸಲ್ಲಿಸಿದ್ದಾರೆ. Bureau report, DD9 news Kannada, Jamkhandi.
ಮುಖಂಡರು ಮತ್ತು ಆ ಪಂಜಾದ ಒಂದು ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ತಾವೆಲ್ಲರೂ ಬಂದಿದ್ದೀರಿ. ತಮಗೂ ಕೂಡ ನಮ್ಮ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ತಮಗೆಲ್ಲ ಸ್ವಾಗತ ಕೋರ್ತೇನೆ. ನಾನು ಸಂಕ್ಷಿಪ್ತವಾಗಿ ಒಂದು ಎರಡು ಮಾತು ಹೇಳ್ಬಿಡ್ತೀನಿ, ನಂತರ ನಮ್ಮ ಸಾಹೇಬರು ಡೀಟೇಲ್ ಆಗಿ ತಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಲಾಸ್ಟ್ ಇಯರು ನಾನೇ ಇದ್ದೆ, ಮೊಹರಂ ಟೈಮಲ್ಲಿ ನಾನೇ ಇದ್ದೆ. ಲಾಸ್ಟ್ ಇಯರು ಮೊಹರಮನ್ನು ಅತಿ ಸರಳ ಸರಳ ರೀತಿಯಲ್ಲಿ, ವಿಜೃಂಭಣೆ ರೀತಿಯಲ್ಲಿ ಆಚರಣೆ ಮಾಡಿದ್ದೀನಿ. ನಾನು ನೋಡಿದ್ದೀನಿ, ನಾನು ಹಲವಾರು ಕಡೆ ನಾನು ನೋಡಿದ್ದೀನಿ ಮೊಹರಂ ಹಬ್ಬನ ಯಾವ ರೀತಿ ಆಚರಿಸ್ತಾರೆ. ಆ ಎಲ್ಲ ಆಚರಣೆಗಳಿಗಿಂತ ತಮ್ಮದು ಆಚರಣೆ ಭಿನ್ನವಾಗಿತ್ತು. ನಮ್ಮ ಪೊಲೀಸ್ನವ್ರು ಯಾವುದೇ ಕಾರಣಕ್ಕೂ ತಮಗೇನೂ ಹೇಳಿಲ್ಲ. ನಾವು ತಾವೇ ಎಲ್ಲ ಇನಿಷಿಯೇಟ್ ತೊಗೊಂಡು, ತಾವೇ ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಪಂಜ ಆಗಲಿ ಮತ್ತು ಲಾಸ್ಟ್ ದಿನ ವಿಸರ್ಜನೆ ಆಗಿರ್ತಕ್ಕಂಥ ಒಂದು ದಿನ ಆಗಲಿ ತಾವೇ ಮುಂದೆ ನಿಂತು ನೀಟಾಗಿ ಎಲ್ಲ ಇನ್ ಟೈಮಲ್ಲಿ ಎಲ್ಲ ಕಳಿಸಿದಿರಿ. ಈ ವರ್ಷವೂ ಕೂಡ ಅದೇ ರೀತಿ ತಾವು ಮಾಡ್ತೀರಂತ ನಾನು ಭಾವಿಸ್ತೀನಿ. ಆ ಸಂಕ್ಷಿಪ್ತವಾದ ಒಂದು ಎರಡು ಮಾತು ಹೇಳ್ಬಿಡ್ತೀನಿ. ಒಂದು, ಈ ಮೊಮಿನ್ ಗಲ್ಲಿ ಮತ್ತು ಖಾಟಿಕ್ ಗಲ್ಲಿ ಎರಡು ಕಡೆ ಏನು ಪಂಜ ಕೂಡಿಸ್ತೀರಿ, ಎರಡು ಕಡೆ ಏನು ಮಾಡ್ತಾರೆ ಯುವಕರು ಏನು ಮಾಡ್ತಾರೆ, ಅಲ್ಲಿ ಅಗ್ನಿ, ನಾವೇನಂತೀವಿ ಅಗ್ನಿ ಕಿಚ್ಚು ಹಾಕ್ತಿರಲ್ಲ ನೀವು, ಆ ಕಿಚ್ಚನ್ನು ಮ್ಯಾಲೆ ತೂರ್ತಾರೆ. ಲಾಸ್ಟ್ ಟೈಮ್ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಈ ಸರಿನೂ ಕೊಡ್ತಾ ಇದ್ದೀನಿ. ಆ ಕಿಚ್ಚನ್ನು ಯಾರು ಕೂಡ ನೀವು ಸಂಪ್ರದಾಯ ಪ್ರಕಾರ ಅಲ್ಲಿ ಹಾಯಬೇಕು, ಹಾಯಿರಿ. ಸ್ವಲ್ಪ ವಯಸ್ಸಾದವರು, ಚಿಕ್ಕ ಮಕ್ಕಳು ಮತ್ತು ಯಾರು ಸ್ವಲ್ಪ ಅನಾರೋಗ್ಯ ಪೀಡಿತರಿರ್ತಾರೆ ಅಂಥವ್ರಿಗೆ ಅಲ್ಲಿ ಕಿಚ್ಚಲ್ಲಕ್ಕೆ ಅವಕಾಶ ಕೊಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಕಿಚ್ಚಿನಾಗ ಬಿದ್ದಿರಪ್ಪ ಅಂತಂದ್ರೆ ಅದು ಮತ್ತೆ ದೊಡ್ಡ ಬೇರೆ ಇಶ್ಯೂ ಕೊಡ್ತೈತಿ. ಅದಕ್ಕೆ ಅಂಥದ್ದನ್ನು ಸ್ವಲ್ಪ ತಾವು ಅವಾಯ್ಡ್ ಮಾಡಬೇಕು. ಲಾಸ್ಟ್ ಇಯರ್ ಮಾಡಿದ್ರಿ, ಈ ವರ್ಷ ಅವಾಯ್ಡ್ ಮಾಡಬೇಕು. ಮತ್ತು ಹುಡುಗರು ಏನು ಮಾಡ್ತಾವಪ್ಪ ಅಂತಂದ್ರೆ ಕಿಚ್ಚನ್ನು ಕೈಯಲ್ಲಿ ತೆಗೆದುಕೊಂಡು ಚಿಮ್ತಾರೆ ಮೇಲ್ಗಡೆ. ಆ ಚಿಮ್ತಕ್ಕಂಥ ಒಂದು ಸಂಪ್ರದಾಯ ಆಗಬಾರ್ದು.
ಅದು ಮಾಡೋದ್ರಿಂದ ಏನಾಗುತ್ತೆ, ಲೆಕ್ಕಪಕ್ಕ ದೇವ್ರು ನೋಡೋಕೆ ಬಂದಿರತಕ್ಕಂಥ ಜನರಿಗೆ ತೊಂದರೆ ಆಗುತ್ತೆ. ಸೊ ಆ ಒಂದು ವಿಷಯಗಳನ್ನ ತಮ್ಮ ತಲೆಯಲ್ಲಿ ಗಮನ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಈ ಎರಡು ಅಂಶಗಳು ಆಗಬಾರ್ದು. ಇನ್ನುಳಿದಂತೆ ವಿಸರ್ಜನಾ ದಿನ ಎಲ್ಲ ದೇವರುಗಳು ಬಂದ್ಬಿಟ್ಟು ಅಲ್ಲಿ ನಮ್ಮ ಹನುಮಾನ್ ಚೌಕಲ್ಲಿ ಬಂದು ಗ್ಯಾದರ್ ಆಗ್ತವೆ. ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರಪ್ಪ ಅಂತಂದರೆ ವಿಸರ್ಜನೆ ಮಾಡೋಕ್ಕೆ ನಮ್ಗೆ ಲೇಟ್ ಆಗ್ತೈತಿ. ಅಲ್ಲೇನು ಅಹಿತಕರ ಘಟನೆ ಆಗಂಗಿಲ್ಲ, ತಾವೆಲ್ಲ ಇದು ಮಾಡ್ಕೊತೀರಿ. ಬಟ್ ಏನಾಗುತ್ತೆ ಅಂದ್ರೆ ಅದನ್ನು ವಿಸರ್ಜನೆ ಮಾಡೋಕೆ ಟೈಮ್ ಭಾಳ ಆಗುತ್ತೆ. ಮುಂದೆ ನಾವು ಬೇರೆ ಬೇರೆ ಕೆಲಸ ಇರ್ತಾವೆ, ಅದು ಒಂದು ತಮ್ಮ ಗಮನಕ್ಕೆ ಇಟ್ಕೊಂಡು ವಿಸರ್ಜನಾ ಒಂದು ಟೈಮನ್ನು ತಾವು ಬೇಗ ಮುಗಿಸ್ಕೊಂಡ್ಬಿಡ್ಬೇಕು. ಹನುಮಾನ್ ಚೌಕಲ್ಲಿ ಬಂದು ಅಂದ್ರೆ ನಿಮ್ಮ ದೇವ್ರದ್ದೇನೋ ಸಂಪ್ರದಾಯ ಇರ್ತಾವೆ, ಅದು ಮುಗಿಸ್ಕೊಂಡು ಬೇಗ ವಿಸರ್ಜನೆ ಮಾಡಿ ತಮ್ಮದು ಮುಂದಿನ ಕೆಲಸನ ಮಾಡ್ಕೋಬೇಕು. ಇಷ್ಟು ಹೇಳ್ತೀನಿ.
ಮೊಹರಂ ಹಬ್ಬದ ನಿಮಿತ್ತ ಕೆಲವೊಂದು ಮಾರ್ಗಸೂಚಿಗಳನ್ನು ಹಾಗೂ ಸೂಚನೆಗಳನ್ನು ಇಲಾಖೆ ಹಿಂದಿನಿಂದಲೂ ನೀಡಿಕೊಂಡು ಬಂದಿದೆ. ಆ ಒಂದು ಸಂಪ್ರದಾಯದಂತೆ ಯಾವುದೇ ಹಬ್ಬ ಇರ್ಬೋದು ಅಥವಾ ವಿಶೇಷ ಕಾರ್ಯಕ್ರಮಗಳಿರ್ಬೋದು, ಜಾತ್ರಾ ಸಂದರ್ಭ ಇರ್ಬೋದು, ಆ ಸಂದರ್ಭದಲ್ಲಿ ಮುಂಚಿತವಾಗಿಯೇ ನಮ್ಮನ್ನೆಲ್ಲ ಕರೆಸಿ ಕೆಲವೊಂದು ಸೂಚನೆಗಳನ್ನು ಇಲಾಖೆ ನೀಡ್ತಾ ಬಂದಿದೆ. ಅದೇ ರೀತಿ ಈ ವರ್ಷದ ಮೊಹರಂ ಹಬ್ಬದ ನಿಮಿತ್ತ ನಮಗೆಲ್ಲ ಕರೆಸಿ ಈ ಒಂದು ಸಭೆಗೆ ಆಹ್ವಾನಿಸ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರ. ಹಾಗಾಗಿ ನಮ್ಮ ಉಪವಿಭಾಗದಿಂದ ತಮಗೆಲ್ಲರೂ ಕೂಡ ಒಂದು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಹರಂ ಹಬ್ಬ ಏನಿದೆ, ಎಲ್ಲ ವಿಸ್ತೃತವಾಗಿ ಪ್ರದೀಪ್ ಅವರು ತಮಗೆಲ್ಲ ತಿಳಿಸಿ ಹೇಳಿದ್ದಾರೆ. ಇಸ್ಲಾಂ ಧರ್ಮದ ಹೊಸ ವರ್ಷದ ಉದಯ ಏನಿದೆ ಮೊಹರಂ ಹಬ್ಬ. ಹಾಗಾಗ್ಬಿಟ್ಟು ಈ ಒಂದು ಮೊಹರಂ ಹಬ್ಬವೇ ಹೊಸ ವರ್ಷದ ರೀತಿಯಲ್ಲಿ ಆಚರಣೆಯನ್ನು ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ಕೊಂಡು ಬರ್ತಾರೆ. ಕಳೆದ 6ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನು ಸವಿವರವಾಗಿ ಪ್ರದೀಪ್ ಅವರು ಹೇಳಿದ್ದಾರೆ. ಅದನ್ನು ಯಾವ ರೀತಿ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬಂದಿದೆ ಈ ಸಮಾಜ. ವಿಶೇಷವಾಗಿ ಭಾರತ ದೇಶದಲ್ಲಿ ಇದು ಒಂದು ಭಾವೈಕ್ಯತೆಯನ್ನು ಹೊಂದಿರತಕ್ಕಂತಹ ದೇಶ. ವಿವಿಧ ಧರ್ಮಗಳು ಹಾಗೂ ಜಾತಿಗಳು ಹಾಗೂ ಸಾಕಷ್ಟು ಸಂಖ್ಯೆಯ ಜಾತಿಗಳು ಆಮೇಲೆ ಧರ್ಮದವರು ನಾವು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇದೊಂದು ವೈಶಿಷ್ಟ್ಯವಾಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ದೇಶ ಇದು. ಹಾಗಾಗ್ಬಿಟ್ಟು ಈ ಒಂದು ದೇಶದಲ್ಲಿ ನಾವೆಲ್ಲರೂ ಕೂಡ ಎಲ್ಲಾ ಹಬ್ಬಗಳನ್ನು ಅತಿ ವಿಜೃಂಭಣೆಯಾಗಿ ಎಲ್ಲಾ ಕಡೆನೂ ಆಚರಣೆ ಮಾಡ್ತೀವಿ. ಹಬ್ಬ ಆಚರಣೆ ಮಾಡ್ತಕ್ಕಂಥ ಉದ್ದೇಶಗಳು ಏನಿದ್ದಾವೆ ಅವೆಲ್ಲವೂ ಕೂಡ ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಕಾರ್ಯಗಳನ್ನು ಸೂಚಿಸುತ್ತವೆ.
ಹಾಗೂ ದೇವರ ಮೇಲೆ ಭಕ್ತಿ, ದೇವರನ್ನು ನೆನೆಸ್ಕೊಂಡು ನಾವು ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹಬ್ಬ ಹರಿದಿನಗಳನ್ನು ನಾವೆಲ್ಲ ಕೂಡ ಆಚರಣೆ ಮಾಡ್ಕೊಂಡು ಬರ್ತೀವಿ. ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಶರಣರು, ಆಮೇಲೆ ಸೂಫಿ ಸಂತರು ಎಲ್ಲರೂ ಕೂಡ ಇದ್ದಂತಹ ದೇಶ ಇದು. ಅವರ ಒಂದು ಮಾರ್ಗದನ್ವಯ ನಾವೆಲ್ಲರೂ ಕೂಡ ನಡ್ಕೊಂಡು ಬರ್ತೀವಿ. ಅವರ ಒಂದು ನೆನಪಿಗೋಸ್ಕರ ಎಲ್ಲ ಹಬ್ಬ ಹರಿದಿನಗಳನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ, ಜಾತ್ರೆಗಳನ್ನು ಮಾಡ್ತೀವಿ. ಆ ಒಂದು ವೈಶಿಷ್ಟ್ಯತೆ ಏನಿದೆ ನಾವು ನಮ್ಮ ದೇಶದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯತೆ ಇದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತಿಗೆ ಕೂಡ ನಮ್ಮ ಒಂದು ಸಂಸ್ಕೃತಿ ಏನಿದೆ, ಆ ಒಂದು ವಿಜೃಂಭಣೆ ಎಲ್ಲ ಕಡೆನೂ ಕಾಣ್ತೀವಿ ನಾವೆಲ್ಲ. ಎಲ್ಲ ಚಿಕ್ಕ ಚಿಕ್ಕ ಹಬ್ಬಗಳನ್ನು ಕೂಡ ವೈಶಿಷ್ಟ್ಯತೆ ರೀತಿಯಲ್ಲಿ ಏನೋ ವಿಶೇಷವಾಗಿ ಆಚರಣೆ ಮಾಡ್ತಾ ಬಂದಿದ್ವಿ ನಾವೆಲ್ಲರೂ ಕೂಡ. ಅದನ್ನ ಬಹಳಷ್ಟು ಒಂದು ಭಕ್ತಿಯಿಂದ ಎಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಮೊಹರಂ ಹಬ್ಬದ ಏನಿದೆ ಕಾರ್ಯಕ್ರಮಗಳು 10 ದಿನದವರೆಗೆ ತಮ್ಮಲ್ಲಿ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ 9 ಮತ್ತು 10ನೇ ದಿನದ ಕಾರ್ಯಕ್ರಮಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಈಗ ಆಲ್ರೆಡಿ ನಮ್ಮ PSI ಅವರು ತಮಗೆ ಎಲ್ಲ ಹೇಳಿದ್ದಾರೆ. ಆ ಪಾಂಚಗಳನ್ನು ಕೂಡಿಸಿರ್ತಕ್ಕಂಥ ಜಾಗಗಳಲ್ಲಿ ಏನಿದೆ ಅದನ್ನ ಒಂದು ಕುಣಿಯಲ್ಲಿ ಬೆಂಕಿ ಹಾಕ್ಬಿಟ್ಟು ಅದನ್ನ ತುಳಿತಕ್ಕಂಥ ಕೆಲಸಗಳನ್ನ ಎಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾರೆ. ಯಾರು ಕೂಡ ನಾವು ಅಲ್ಲಿ ಆ ಬೆಂಕಿಯನ್ನು ಹಾಕಿದ್ದಾರೆ, ಅದನ್ನ ಕೈಯಿಂದ ತೂರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ ಎಂಬ ಒಂದು ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಅದನ್ನ ದಯಮಾಡಿ ಯಾರು ಕೂಡ ಮಾಡಬಾರ್ದು. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ ಅಲ್ಲಿ ವೃದ್ಧರು ಸೇರಿರ್ತಾರೆ, ಹೆಣ್ಮಕ್ಳು ಸೇರಿರ್ತಾರೆ, ಮಕ್ಕಳು ಎಲ್ಲ ಸೇರಿರ್ತಾರೆ. ಆ ಬೆಂಕಿ ತಗುಲ್ಬಿಟ್ಟು ಏನಾದ್ರು ಅವಘಡ ಆಯ್ತಂದ್ರೆ ಅದಕ್ಕೆ ನೇರವಾಗಿ ತಾವುಗಳೇ ಜವಾಬ್ದಾರರಾಗ್ತೀರಿ. ಹಾಗಾಗ್ಬಿಟ್ಟು ಆ ಸಂಪ್ರದಾಯವನ್ನು ನಾವು ಬಿಡಬೇಕು. ಏನು ಯಾರು ಕೂಡ ಆ ಕುಣಿಯಲ್ಲಿರ್ತಕ್ಕಂಥ ಬೆಂಕಿ ಏನಿದೆ ಅದನ್ನ ತೂರ್ತಕ್ಕಂಥ ಕೆಲಸ ಕಾರ್ಯಗಳು ಯಾರಿಂದನೂ ಕೂಡ ಆಗ್ಬಾರ್ದು. ಮಾಡೋದಿಲ್ವಲ್ಲ? ಯಾರು ಮಾಡಲ್ವಲ್ಲ? ಅದನ್ನ ಏನಿದೆ ನಿಮ್ಮ ಕಮಿಟಿಯ ಎಲ್ಲ ಮುಖಂಡರುಗಳು ಏನಿದ್ದೀರಿ ಅದನ್ನ ಒಂದು ಸೂಕ್ತ ರೀತಿಯಲ್ಲಿ ಗಮನ ಹರಿಸಬೇಕು. ಅದನ್ನ ಆಗ್ಲಾರದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಆನಂತರ ದೇವರು ಏನಿದೆ ಅದನ್ನು ಹೊರಟ್ಬಿಟ್ಟು ಊರಿನ ಇಂಪಾರ್ಟೆಂಟ್ ಮಾರ್ಗಗಳಲ್ಲಿ ಏನಿದೆ ಎಲ್ಲ ಕಡೆನೂ ಸಂಚಾರ ಮಾಡುತ್ತೆ. ಅದನ್ನ ಆ ಸಂದರ್ಭದಲ್ಲಿ ಏನಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾರ್ಟಿಸಿಪೇಟ್ ಮಾಡ್ತಾರೆ ಆ ಒಂದು ಇದರಲ್ಲಿ. ಅದನ್ನ ಶಾಂತ ರೀತಿಯಿಂದ ಎಲ್ಲರೂ ಕೂಡ ಅದನ್ನ ತಗೊಂಡು ಹೋಗ್ಬೇಕು. ಯಾರು ಕೂಡ ಬೇರೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದನ್ನ ಏನಿದೆ ಅದನ್ನ ಮಾಡಬೇಕು. ಅದಕ್ಕೆ ಟ್ರಾಫಿಕ್ ರೆಗ್ಯುಲೇಷನ್ಗೆ ಸಂಬಂಧಪಟ್ಟಂತೆ ಏನಿದೆ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅವ್ರಿಗೆ ಈಗಲೇ ಸೂಚನೆ ನೀಡ್ತಾ ಇದ್ದೀನಿ. ಆ ಒಂದು ಪಾಂಜೆಗಳು ಹೋಗ್ತಕ್ಕಂಥ ದಾರಿ ಏನಿದೆ, ಆ ಒಂದು ದಾರಿಯನ್ನ ಸುಗಮ ರೀತಿಯಲ್ಲಿ ಸಂಚಾರಕ್ಕೆ ಅದನ್ನ ರೆಡಿ ಮಾಡಿಕೊಡ್ಬೇಕು. ಅನಂತರ ಯಾವುದೇ ರಸ್ತೆನಲ್ಲಿ ವಾಹನಗಳು ನಿಲ್ಲದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಆನಂತರ ವಿಶೇಷವಾಗಿ ಕತ್ತಲು ರಾತ್ರಿ ದಿನ ಏನಿದೆ ಅದನ್ನ ಹೇಳಿದ್ದಾರೆ. ಆ ಪೋಸ್ಟ್ ಆಫೀಸ್ ಕ್ರಾಸ್ ಏನಿದೆ ಅಲ್ಲಿಂದ ಹಿಡಿದ್ಬಿಟ್ಟು ಅಲ್ಲಿವರೆಗೆ ಬೇಕಾದ್ರೆ ಬರ್ಲಿ. ಆನಂತರ ಮುಂದುವರೆದ ಮಾರ್ಗ ಏನಿದೆ ಅದನ್ನ ತುಂಬಾ ಸ್ಪೀಡ್ ಅಪ್ ಆಗಿ ಅದನ್ನ ತಗೊಂಡೋಗ್ಬೇಕು. ಅದನ್ನ ಸ್ಪೀಡ್ ಆಗಿ ತಗೊಂಡೋಗ್ಬಿಟ್ಟು ಅದನ್ನ ಆಡ್ಬೇಕಾಗತ್ತೆ. 10ನೇ ದಿನದ್ದು 6ನೇ ತಾರೀಕು ನೀವು ಮಾಡ್ತಕ್ಕಂಥ ಇದೇನಿದೆ ಅದನ್ನ ಹೊಳೆಗೆ ತಗೊಂಡೋಗ್ಬಿಟ್ಟು ಅದನ್ನ ಬಿಡ್ತಕ್ಕಂತಹ ಕೆಲಸ ಕಾರ್ಯಗಳು ತಮ್ಮಿಂದ ಆಗುತ್ತೆ. ಆ ಸಂದರ್ಭದಲ್ಲಿ ಏನಿದೆ, ಅತಿ ಹೆಚ್ಚಿನ ಮಟ್ಟದಲ್ಲಿ ಬಂದೋಬಸ್ತ್ ನೀಡ್ತಕ್ಕಂಥ ಕೆಲಸ ಕಾರ್ಯಗಳು ನಾವು ಪೊಲೀಸ್ ಇಲಾಖೆಯಿಂದ ನಾವು ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲಿ ಪಾಂಜಗಳನ್ನ ತಾವೆಲ್ಲ ಕೂಡಿಸ್ತೀರಾ ಅವನ್ನೆಲ್ಲ ಸ್ಥಳಗಳನ್ನ ನಾವು ಆಲ್ರೆಡಿ ಗುರುತಿಸ್ಕೊಂಡಿದ್ದೀವಿ. ಆ ಗುರುತಿಸಿರ್ತಕ್ಕಂಥ ಸ್ಥಳಗಳಲ್ಲಿ ಏನಿದೆ ಅಲ್ಲಿ ನಾವು 24 ತಾಸು, ದಿನದ 24 ತಾಸು 24x7 ಏನಿದೆ ನಾವು ಅಲ್ಲಿ ಪೊಲೀಸ್ ಸಿಬ್ಬಂದಿ ಅವರನ್ನ ನೇಮಕ ಮಾಡಿರ್ತೀವಿ. ಆಮೇಲೆ ಎಲ್ಲಿ ಪಾಂಜಗಳನ್ನ ತಾವು ಇಟ್ಟಿರ್ತಾರ ಆ ಜಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು, ಆಮೇಲೆ ಮಕ್ಕಳು, ವಯೋವೃದ್ಧರು ಎಲ್ಲರೂ ಕೂಡ ಭೇಟಿ ನೀಡ್ತಾರೆ. ಆ ಸಂದರ್ಭದಲ್ಲಿ ಯಾರು ಕೂಡ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ಲಾರದ ರೀತಿಯಲ್ಲಿ ವರ್ತನೆ ಮಾಡಬೇಕು. ಅದನ್ನ ನೀವೆಲ್ಲರೂ ಕೂಡ ಜವಾಬ್ದಾರಿಯಿಂದ ನೋಡ್ಬೇಕು. ಅಂತ ಘಟನೆಗಳಾದ್ರೆ ಪೊಲೀಸ್ ಇಲಾಖೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಲ್ಲ. ಅಂತರ ಮೇಲೆ ಕಾನೂನು ರೀತಿಯ ಏನು ಕಠಿಣ ಕ್ರಮ ಏನ್ ತಗೊಳ್ಬೇಕು ಅದನ್ನ ನಾವು ಮಾಡ್ತೀವಿ. ಅದನ್ನ ಎಲ್ಲಾ ಭಕ್ತಾದಿಗಳು ಏನ್ ಬರ್ತಾರೆ ಅವರಿಗೆ ಒಂದು ಕ್ಯೂ ಮಾಡ್ಬಿಟ್ಟು ಅದನ್ನ ಒಳ್ಳೆ ರೀತಿಯಿಂದ ಅವ್ರಿಗೆಲ್ಲರೂ ಕೂಡ ಪೂಜೆ ಕಾರ್ಯಗಳನ್ನು ಮುಗಿಸ್ಕೊಂಡು ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು. ತಾವೆಲ್ಲರೂ ಈ ಸಂದರ್ಭದಲ್ಲಿ ನಾನು ಹೇಳಿರ್ತಕ್ಕಂಥ ಮಾತುಗಳನ್ನು ತಾವೆಲ್ಲ ಗಮನಿಸ್ತಾ ಇದ್ರ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಅದನ್ನ ವ್ಯವಸ್ಥಿತವಾಗಿ ಹಿಂದೆ ಯಾವ ರೀತಿ ಆಗಿದೆ ಗೊತ್ತಿಲ್ಲ, ಬಟ್ ಈ ವರ್ಷದಿಂದ ಏನಿದೆ ಅದನ್ನ ಪ್ರಾಪರ್ ವೇನಲ್ಲಿ ಏನು ಅದನ್ನ ಲೈನ್ ಅಪ್ ಮಾಡಿಸ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಒಂದು, ಆಮೇಲೆ ಗಂಡು ಮಕ್ಕಳಿಗೆ ಒಂದು, ಈ ರೀತಿ ಎರಡು ಲೈನ್ ಅಪ್ ಮಾಡಿಸ್ಬಿಟ್ಟು ಅದನ್ನ ದರ್ಶನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ತಮ್ಮ ಒಂದು ಕೂಡಿಸಿರ್ತಕ್ಕಂತಹ ಪದಾಧಿಕಾರಿಗಳಿಂದ ಆಗ್ಬೇಕು. ಅದನ್ನ ಈ ಒಂದು ಹಬ್ಬ ಏನಿದೆ ಇದು ಹೊಸ ವರ್ಷದ ಹಬ್ಬ, ಭಾವೈಕ್ಯತೆ ಹಬ್ಬ. ಈ ಒಂದು ಹಬ್ಬವನ್ನು ಹೆಚ್ಚಿನ ಮಟ್ಟದಲ್ಲಿ ಸರಿಸುಮಾರು 80%ಗಿಂತ ಹೆಚ್ಚಿನ ಹಿಂದೂ ಬಾಂಧವರು, ಒಂದು 20% ಮುಸ್ಲಿಂ ಬಾಂಧವರು ಎಲ್ಲರೂ ಸೇರ್ಬಿಟ್ಟು ಇದನ್ನ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಹಬ್ಬ ಇದು. ಹಾಗಾಗ್ಬಿಟ್ಟು ಇದನ್ನ ಒಂದು ಭಾವೈಕ್ಯತೆಯ ಸಂಕೇತ. ಈ ಭಾವೈಕ್ಯತೆ ಏನಿದೆ ಅದನ್ನ ಮುಂದಿನ ಜನರೇಷನ್ ಕೂಡ ಕ್ಯಾರಿ ಔಟ್ ಮಾಡಬೇಕು. ಏನು ಎಲ್ಲರೂ ಕೂಡ ಅಣ್ಣ ತಮ್ಮಂದರಾಗಿ ಬಾಳ್ಬಿಟ್ಟು ಈ ಹಿಂದೆ ಜಮಖಂಡಿಗೆ ಏನು ಹೆಸರಿದೆ, ಒಂದು ಸಾಮರಸ್ಯತೆಯ ಒಂದು ಊರು ಅಂತ ಹೇಳ್ಬಿಟ್ಟು ಏನಿದೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಯಾರು ಕೂಡ ಅದನ್ನ ಹೆಸರು ಕೆಡಿಸ್ತಕ್ಕಂಥ ಕೆಲಸ ಕಾರ್ಯಗಳು ಯಾರಿಂದನೂ ಆದ್ರೆ ಅದನ್ನ 100% ಅದನ್ನ ಕಠಿಣ ಒಂದು ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೆ. ನಾವೆಲ್ಲವೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತೀವಿ ತಾವೆಲ್ಲ ಏನೇನ್ ಮಾಡ್ತಾ ಇದೀರ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಒಂದು ಗಮನ ಯಾವಾಗಲೂ ಕೂಡ ಒಂದು ಕೇಂದ್ರೀಕೃತವಾಗಿರುತ್ತೆ ನಮ್ಮ ಗಮನ. ಯಾರು ಕೂಡ ಅದಕ್ಕೆ ಅವಕಾಶ ಕೊಡಬಾರದು. ಎಲ್ಲರೂ ಕೂಡ ಒಳ್ಳೆಯ ಒಂದು ನಡತೆಯಿಂದ ಏನು ಈ ಹಬ್ಬವನ್ನು ವಿಜೃಂಭಣೆಯಾಗಿ ಎಲ್ಲರೂ ಕೂಡ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಏನಿದೆ ಒಂದು ಒಂದು ಹೆಚ್ಚಿನ ಮಟ್ಟದ ವಿಸ್ತೃತವಾಗಿರ್ತಕ್ಕಂಥ ಒಂದು ಪೊಲೀಸ್ ಬಂದೋಬಸ್ತ್ ಏನಿದೆ, ಅದನ್ನು ನಾವು ಇಲಾಖೆಯಿಂದ ನಾವೆಲ್ಲ ಕೊಡ್ಲಿಕ್ಕೆ ತಯಾರಿದ್ದೀವಿ. ಅದನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. 24 ತಾಸು ಕೂಡ ಪೊಲೀಸ್ ಒಂದು ಬಂದೋಬಸ್ತ್ ವ್ಯವಸ್ಥೆ ಇರುತ್ತೆ. ತಾವ್ಯಾರು ಕೂಡ ಭಯ ಪಡ್ತಕ್ಕಂಥ ಅಗತ್ಯತೆ ಏನಿಲ್ಲ. ಎಲ್ಲರೂ ಕೂಡ ಹಬ್ಬದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ್ಬಿಟ್ಟು ಈ ಒಂದು ಹಬ್ಬವನ್ನು ಯಶಸ್ವಿಗೊಳಿಸಬೇಕು. ಶಾಂತ ರೀತಿಯಿಂದ ಸಾರ್ವಜನಿಕರು ತಾವೆಲ್ಲರೂ ಕೂಡ ಅದನ್ನ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಸಂದರ್ಭದಲ್ಲಿ ಈ ಒಂದು ಶಾಂತಿ ಸಭೆಯಲ್ಲಿ ತಾವೆಲ್ಲರೂ ಕೂಡ ಬಹಳ ಹೊತ್ತಿನಿಂದ ತಾವೆಲ್ಲ ಕಾದ್ಬಿಟ್ಟು ಇದನ್ನೆಲ್ಲ ತಾವು ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗಾಗ್ಬಿಟ್ಟು ತಮಗೆಲ್ಲರೂ.